ಶ್ರೀ ಗಂಧದ ಗುಡಿ ಇವತ್ತಿನ ಸಂಚಿಕೆಯಲ್ಲಿ ಹರಿ ಬಾಗ್ಲಾಕೊಂಡು ಒಳಗೆ ಬರ್ತಾನೆ. ಮುತ್ತು ಅಲ್ಲೇ ನಿಂತಿರ್ತಾನೆ. ಹರಿ ಹೇಳ್ತಾನೆ, ಅಯ್ಯೋ ಅಣ್ಣ ಇಲ್ಲ ನಿಂತಿದ್ದಾರಲ್ಲ, ಹೆಂಗಾರು ಮಾಡಿ ತಪ್ಸ್ಕೊಂಡು ಹೋಗಬೇಕು ಅಂದ್ಕೊಳ್ತಾನೆ. ಅಷ್ಟೊತ್ತಿಗೆ ಮುತ್ತು ನಿಲ್ಲೋ ಹರಿ ಅಂತಾರೆ. ಅಣ್ಣ ರಿಸೆಪ್ಷನ್ ಎಲ್ಲ ಚೆನ್ನಾಗಿತ್ತಲ್ಲ, ಎಲ್ಲ ನಿನ್ನಿಂದಾನೆ ಅಂತ ಹೇಳ್ತಾರೆ. ನಾನು ನಿನ್ನ ಜೊತೆ ಮಾತಾಡಬೇಕು ಅಂತ ಹರಿನ ಕರ್ಕೊಂಡು ಹೋಗ್ತಾನೆ. ಏನಣ್ಣ ಅಂತ ಕೇಳಿದಾಗ, ಆ ಹುಡುಗಿ ಬಗ್ಗೆ ನೀನು ಏನೋ ಹೇಳಿದೆ ನನ್ನ ಹತ್ರ ಅಂದರೆ, ಏನು ಹೇಳಿದೆ ಅಣ್ಣ, ಅವ್ರ ಮನೆ ಡ್ರೈವರ್ ಆಗಿದ್ದೆ, ನನಗೆ ಹೆಲ್ಪ್ ಬೇಕು ಅಂತ ಅವ್ರು ಕೇಳಿದರು, ಅದಲ್ಲ ಮತ್ತೊಂದು ಹೇಳ್ದಲ್ಲ ಏನು ಅಂತ ಕೇಳ್ತಾನೆ ಹರಿ ಹತ್ರ. ಆ ಹುಡುಗಿ ನೀನೇ ಬೇಕು ಬೇಕು ಅಂತ ಹಠ ಮಾಡಿ ಮದುವೆ ಆದೆ ಅಂತ ಹೇಳಿದೆ ಅಲ್ಲ ಹರಿ ಅಂದಾಗ, ಮತ್ತು ನಾನು ಏನಣ್ಣ ಮಾಡಲಿ, ಪೊಲೀಸ್ ಸ್ಟೇಷನಲ್ಲಿ ಸಡನ್ನಾಗಿ ಮದುವೆ ಮಾಡ್ಕೋಬೇಕಾದ ಪರಿಸ್ಥಿತಿ ಬಂತು, ನಿಮಗೆ ಹೇಳಿದರೆ ನಿಮಗೆ ಬೇಜಾರಾಗುತ್ತೆ ಅಂತ ನಿಮಗೋಸ್ಕರ ಸುಳ್ಳು ಹೇಳಿದೆ ಅಣ್ಣ ಅಂತ ಹೇಳ್ತಾನೆ. ನಮಗೋಸ್ಕರ ನೀನು ಸುಳ್ಳು ಹೇಳ್ತೀಯನಾ, ನೀವಿಬ್ಬರು ಚೆನ್ನಾಗಿರಲಿ ಅಂತ ರಿಸೆಪ್ಷನೆಲ್ಲ ಇಡ್ಸಿದ್ವು, ನೋಡಿದರೆ ಹಿಂಗೆ ಸುಳ್ಳು ಹೇಳಿದೀಯಲ್ಲ ನಾವು, ಪಾಪ ಕಣ ಹುಡುಗಿ, ಅನವಶ್ಯಕ ಇಲ್ಲ ಅಂದರೂ ರಿಸೆಪ್ಷನ್ನಿಗೆ ಬಂದಳು, ನಿನ್ನ ಕೈಯಲ್ಲೇ ತಾಳಿ ಕಟ್ಸ್ಕೊಂಡ್ಳು, ಎಷ್ಟು ಧರ್ಮ ಸಂಕಟ ಆಗಿರ್ಬೋದು ಪಾಪ ಆ ಹುಡುಗಿಗೆ. ಬೆಳಗ್ಗೆ ಆದರೆ ಅವರು ಮನೆ ಬಿಟ್ಟು ಹೋಗ್ತೀನಿ ಅಂತ ಹೇಳ್ತಿದ್ದಾರೆ. ನೋಡು ಹರಿ, ಅವ್ರ ಮನೆ ಬಿಟ್ಟು ಹೋದರೆ ಏನಾಗುತ್ತೆ ಅಂತ ಗೊತ್ತು ನಿನಗೆ. ಇಲ್ಲ ಅಣ್ಣ ಅಂತ ಹತ್ತಿರ ಬರ್ತಾನೆ. ಅಷ್ಟೊತ್ತಿಗೆ ಮುತ್ತು ಹೋಗು ಆ ಕಡೆ ಅಂತ ಸಿಟ್ಟಲ್ಲಿ ಅವನನ್ನು ದೂಡ್ತಾನೆ. ಊರವ್ರ ಮುಂದೆ ಎಲ್ಲ ಮರ್ಯಾದೆ ಹೋಗುತ್ತೆ ಅಂತಾನೆ. ಅಷ್ಟೊತ್ತಿಗೆ ಹರಿ ಇದ್ದವನು, ಇಲ್ಲ ಅಣ್ಣ ನಾನೆಲ್ಲ ನಿಮಗೆ ನಿಜ ಹೇಳಬೇಕು ಅಂತಿದ್ದೆ, ಆದರೆ ಟೈಮೇ ಸಿಗಲಿಲ್ಲ. ಅಷ್ಟುದ್ದ ನಮ್ಮ ಹತ್ರ ಸುಳ್ಳು ಹೇಳೋತ್ತಿಗೆ ಆವಾಗನೇ ನಿಜ ಹೇಳಬೇಕಿತ್ತಲ್ಲ, ಯಾಕೆ ಹೇಳಲಿಲ್ಲ ಸರ್, ತುಂಬ ಬ್ಯುಸಿ ಇದ್ರೇನ ಅಲ್ವಾ, ನೀನೇ ನಿಜ ಹೇಳು ಹರಿ, ಆ ಹುಡುಗಿ ಮದುವೆ ನಿಲ್ಲಿಸಿ ನೀನೇ ಅವಳನ್ನ ಕರ್ಕೊಂಬಂದಿ ಅಂತ ಕೇಳ್ತಾನೆ. ಇಲ್ಲ ಅಣ್ಣ, ನಾನು ನಿನ್ನ ನಂಬಲ್ಲ ಹರಿ, ನೀನು ಸುಳ್ಳು ಹೇಳ್ತಿದ್ದೀಯ ಅಂತ ಮುತ್ತು ಹೇಳ್ತಾನೆ. ಇಲ್ಲ ಅಣ್ಣ ಹಾಗೇನಿಲ್ಲ, ನಾನೇನು ನಿಲ್ಲಿಸಿಲ್ಲ, ಇವರಿಗೆ ಆ ಹುಡ್ಗನ್ನು ಮದುವೆ ಆಗೋಕ್ಕೆ ಇಷ್ಟ ಇರಲಿಲ್ಲ, ಆದರೆ ಪೊಲೀಸ್ ಸ್ಟೇಷನಲ್ಲಿ ನಾನೇ ಅವ್ರನ್ನ ಮದುವೆ ಆಗಬೇಕಾದ ಸಂದರ್ಭ ಬಂತಣ್ಣ ಅಂತ ಹೇಳ್ತಾರೆ. ಆದರೆ ಮುತ್ತು ಯಾವ ಕಾರಣಕ್ಕೂ ಅವ್ನ ಮಾತೇ ನಂಬ್ತಿರಲ್ಲ. ಹರಿ ಹೇಳ್ತಾನೆ, ಅಣ್ಣ ನಾನು ಅವ್ರನ್ನ ಇಷ್ಟಪಟ್ಟಿದ್ದು ನಿಜ, ಆದರೆ ಮದುವೆನ ಹೀಗೆಲ್ಲ ಆಗುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ, ನಿಜ ಅಣ್ಣ ಅಂತ ಹೇಳ್ತಾರೆ. ನಾಳೆ ನೋಡಿದರೆ ಅವರು ಹೋಗಬೇಕು ಅಂತ ಇದ್ದಾರೆ, ನಾವು ನೋಡಿದರೆ ಈ ಥರ ಗ್ರ್ಯಾಂಡಾಗಿ ರಿಸೆಪ್ಷನ್ ಮಾಡಿದ್ವು, ಇನ್ನು ಅವ್ರನ್ನ ಕಳಿಸಿ ಈ ಕಿವಿ ಬಾಯಿ ಮುಚ್ಕೊಂಡು ಈ ಜನರ ಮಧ್ಯೆ ಓಡಾಡೋಕ್ಕಾಗುತ್ತಾ ಅಂದಾಗ, ಅಣ್ಣ ನಾನು ಅವ್ರನ್ನ ಇಷ್ಟಪಟ್ಟಿದ್ದು ನಿಜಾನೇ, ನಾವು ಇಬ್ಬರು ಚೆನ್ನಾಗಿರ್ತೀವಿ, ಅವರು ಇಷ್ಟಪಟ್ಟು ನನ್ನನ್ನು ಇಷ್ಟಪಡೋಂಗೆ ನಾನು ಮಾಡ್ತೀನಿ ಅಣ್ಣ ಅಂದಾಗ, ನೀನು ನಾಳೆ ಬಗ್ಗೆ ಯೋಚನೆ ಮಾಡ್ತಿಲ್ಲ ಅಂತ ಬೈತಿರೋಷ್ಟೊತ್ತಿಗೆ ಮಯೂರ ಅಲ್ಲಿಗೆ ಬರ್ತಾನೆ ಅಣ್ಣ ಅಂತ. ಏನಣ್ಣ ಇಷ್ಟೊತ್ತಾಗಿದೆ, ಇಷ್ಟು ರಾತ್ರಿ ಆದರೂ ನೀವಿನ್ನೂ ಮಾತಾಡ್ತಿದ್ರಲ್ಲ, ನನಗಂತೂ ತುಂಬ ಟ್ರಯಲ್ ಆಗಿದೆ, ಬಾರಣ್ಣ ಅಂತ ಹೇಳ್ತಾರೆ. ಹರಿನೂ ಹೌದು ಕಣೋ ಬಾ ಮಲ್ಗೋಣ ಅಂತ ಹೋಗ್ತಾನೆ. ಆ ಕಡೆ ಮಯೂರ ಕೇಳ್ತಾರೆ, ಯಾಕಣ್ಣ ಇಲ್ಲಿ ಮಲಗ್ತಿದ್ದೀಯಾ ಅಂದರೆ, ಮತ್ತಿನ್ನೆಲ್ಲಿ ಮಲಗಲೋ, ಇರಲಿ ಬಿಡಿ ನಾನು ದಿನ ಮಲಗ್ದಲ್ಲಿ ಮಲಗ್ತೀನಿ ಅಂದರೆ, ನೀನು ಇಲ್ಲಿ ಮಲಗಬಾರ್ದಣ್ಣ, ಅತ್ತಿಗೆ ಜೊತೆ ಒಳಗೆ ಮಲಗಬೇಕು ಅಂತಾನೆ. ಕಂಟಿನ್ಯೂ ಹೇಳ್ತಾರೆ. ಅವತ್ತು ನೋಡಿದರೆ ಅವ್ರ ಅಪ್ಪ ಬಂದರು ಅಂತ ಹೊರಗೆ ಮಲಗಿದೆ, ಆಮೇಲೆ ಅವ್ರ ಅಪ್ಪಂಗೆ ಹುಷಾರಿಲ್ಲ ಅಂತ ಹೊರಗೆ ಮಲಗಿದೆ, ಸರಿ ಈಗೆಲ್ಲ ಸರಿಯಾಗಿದೆಯಲ್ಲ, ಈಗನೂ ನೀನು ನಿನ್ನ ಹೆಂಡತಿ ಜೊತೆ ಮಲಗಬೇಕಲ್ವ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಮುತ್ತು ಇದ್ದವನು ಬೇಡ, ಅವನು ಇಲ್ಲೇ ಮಲಗಲಿ ಅಂತ ಹೇಳ್ತಾರೆ. ಏನಣ್ಣ ಇಷ್ಟು ಸಣ್ಣವನಾಗಿ ನನಗೆ ಅರ್ಥ ಆಗುತ್ತೆ, ನೀನು ಇಷ್ಟು ದೊಡ್ಡವನಾಗಿದ್ದೀಯ ನಿಂಗೆ ಗೊತ್ತಾಗಲ್ವನೋ ಅಂತ ಹೇಳ್ತಾನೆ. ಕಂಟಿನ್ಯೂ ಅಷ್ಟೇ, ಪಾಪ ಅಣ್ಣ, ಅತ್ತಿಗೆಗೆ ಅವರು ಇಷ್ಟಪಟ್ಟು ಮದುವೆಯಾಗಿ ಬಂದಿದ್ದಾರೆ, ತನ್ನ ಗಂಡ ನನ್ನ ಜೊತೆ ಇರಬೇಕು ಅಂತ ಆಸೆ ಇರಲ್ವಾ, ಇವನು ಹೊರಗೆ ಮಲ್ಕೊಂಡ್ರೆ ಏನಣ್ಣ ನ್ಯಾಯ ಅಂತಾನೆ. ಬೇಡ, ಅವನು ಇಲ್ಲೇ ಮಲಗಲಿ ಅಂತ ಮುತ್ತು ಹೇಳ್ತಾನೆ. ಮಯೂರಂಗೂ ಬೈತಾನೆ, ಚಿಕ್ಕೋರು ಚಿಕ್ಕೋರ ಥರ ಇರಬೇಕು, ದೊಡ್ಡೋರ ಥರ ಮಾತಾಡಬಾರ್ದು, ಎಲ್ಲರೂ ಮಲಗಿ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಹರಿನು ಗುಡ್ ನೈಟ್ ಅಣ್ಣ ಅಂತ ಹೇಳಿ ಮಲಗ್ತಾನೆ. ಮುತ್ತು ಚಿಂತೆಯಲ್ಲೇ ಅಲ್ಲೇ ಯೋಚನೆ ಮಾಡ್ಕೊಂಡಿರ್ತಾನೆ. ಬೆಳಗ್ಗೆ ಚಂದನ ಸ್ನಾನ ಮಾಡಬೇಕು ಅಂತ ಬಾಗ್ಲತ್ರ ತೆಗಿತಾಳೆ. ಅಷ್ಟೊತ್ತಿಗೆ ಮಯೂರ, ಹರಿ, ಕಂಟಿ ಅಲ್ಲೇ ಮಲಗಿರ್ತಾರೆ. ಅವಳಿಗೆ ಕಾಲಿಡೋಕ್ಕೂ ಜಾಗ ಇಲ್ಲ. ಅಷ್ಟೊತ್ತಿಗೆ ಕಂಟಿ ಎದ್ದು, ಏ ಬುಲಿ ಸ್ಪ್ಯಾನರ್ ಕೊಡು ಅಂತ ನಿದ್ದೆಗಣ್ಣಲ್ಲೇ ಮಾತಾಡ್ತಿರ್ತಾಳೆ. ಅವಳು ಅಲ್ಲೇ ನಿಂತಿರ್ತಾಳೆ. ಅಷ್ಟೊತ್ತಿಗೆ ಮುತ್ತು ನೀರು ತಗೊಂಡು ಒಳಗೆ ಬರೋತ್ತಿಗೆ ಯಾಕಮ್ಮ ಏನಾಯಿತು ಅಂದಾಗ ಅವಳು ಅವ್ರನ್ನ ತೋರಿಸ್ತಾರೆ. ಥೋ ಈಡ್ಗಾಯಿ ಬಿದ್ದಂಗೆ ಬಿದ್ಕೊಂಡಿದ್ದೀರಲ್ಲ, ಏ ಹೇಳ್ರು ಅಂತ ಹೇಳಿದರೆ ಎಚ್ಚರಿಕೆನೇ ಆಗಲ್ಲ. ಆವಾಗ ಹೇಳ್ತಾನೆ, ನಿನ್ನೆ ರಿಸೆಪ್ಷನಲ್ಲಿ ಓಡಾಡಿ ತುಂಬ ಟಯರ್ಡ್ ಆಗಿದ್ದಾರೆ ಅನಿಸುತ್ತೆ ಅಂತ ಅವ್ರನ್ನ ಸೈಡಲ್ಲಿ ಮಲಗಿಸಿ, ನೀನು ಹೋಗು, ನಿನ್ನೆನೇ ಹೊಸ ಸೋಪು ಬ್ರಷ್ಷು ಎಲ್ಲ ಹರಿ ತಂದಿಟ್ಟಿದ್ದಾನೆ, ನಾನು ಬಾತ್ರೂಮ್ ಕ್ಲೀನ್ ಮಾಡಿದ್ದೀನಿ, ಹೋಗಮ್ಮ ಫ್ರೆಶ್ ಆಗಿ ಬಾ ಅಂತ ಹೇಳ್ತಾರೆ. ಚಂದನ ಹೋಗ್ತಾಳೆ. ಇವರು ಮಯೂರ ಹೇಳೋ ಕಾಲೇಜಿಗೆ ಲೇಟಾಗಿಲ್ಲ, ಹರಿ ಹೇಳ್ರು ಅಂತ ಎಬ್ಬಿಸ್ತಿರ್ತಾರೆ. ಈ ಕಡೆ ಚಂದನ ಸ್ನಾನ ಮಾಡಿ ಬಟ್ಟೆನ ಹಿಂದೆ ಒಣಗಿಸ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಮುತ್ತು ಅಲ್ಲಿಗೆ ಬರ್ತಾನೆ. ಅಷ್ಟೊತ್ತಿಗೆ ಮುತ್ತು ಚಂದನಂಗೆ ಟೀ ತಗೊಂಡು ಬರ್ತಾನೆ. ಏನಣ್ಣ ಅಂದಾಗ, ನಾನು ಟೀ ಮಾಡ್ಕೊತಿದ್ದೆ, ನೀವು ಎದ್ದಿದ್ರಲ್ಲ ಅದಕ್ಕೆ ನಿಮಗೆ ಟೀ ತಗೊಂಡೆ. ಅಷ್ಟೊತ್ತಿಗೆ ಅವಳು ಹೊರಗೆ ನೋಡ್ತಾಳೆ. ಅವ್ರಿಗೆ ನಾನು ಮತ್ತೆ ಮಾಡ್ಕೊಡ್ತೀನಿ, ನೀನು ಟೀ ಕುಡಿಯಮ್ಮ ಅಂತಾರೆ. ಚಂದನ thank you ಅಣ್ಣ ಅಂತ ಹೇಳ್ತಾಳೆ. ಮುತ್ತು ಹೇಳ್ತಾನೆ, ನೀವು ನಿನ್ನೆ ರಿಸೆಪ್ಷನಿಗೆ ಬಂದು ನಮ್ಮ ಮರ್ಯಾದೆನೆಲ್ಲ ಉಳಿಸಿದ್ರಿ ಅಂತಾರೆ. ಅಷ್ಟೊತ್ತಿಗೆ ಚಂದನ ಇದ್ದವಳು, ಅಯ್ಯೋ ನೀವು ಮಾಡಿದ ದೊಡ್ಡ ಕೆಲಸದ ಮುಂದೆ ಇದೆಲ್ಲ ಏನೂ ಇಲ್ಲ ಅಣ್ಣ, ನೀವು ನನಗೆಷ್ಟು ಸಹಾಯ ಮಾಡಿದ್ರಿ, ಅದಕ್ಕೆ ಕೃತಜ್ಞತೆಯಾಗಿ ನಾನು ಬಂದೆ ಅಂತ ಹೇಳ್ತಾಳೆ. ನಮಗೆ ನಿಜವಾಗ್ಲೂ ಇದು ಸುಳ್ಳಿನ ಮದುವೆ ಅಂತ ಗೊತ್ತಿರಲಿಲ್ಲ, ಮೊದಲೇ ಗೊತ್ತಿದ್ದಿದ್ರೆ ಈ ಥರ ಎಲ್ಲ ಆಗೋಕ್ಕೆ ಬಿಡ್ತಾನೇ ಇರಲಿಲ್ಲಮ್ಮ ಅಂತ ಹೇಳ್ತಾರೆ. ಇನ್ಯಾವತ್ತೂ ನಿಮಗೆ ಮುಜುಗರ ಆಗುವಂಗೆ ನಾವೇನೂ ಮಾಡಲ್ಲ ಅಂತ ಹೇಳ್ತಾರೆ. ಇನ್ನು ಕಂಟಿ ಮತ್ತು ಮಯೂರಂಗೆ ಈ ವಿಚಾರ ಗೊತ್ತಿಲ್ಲ, ಗೊತ್ತಾದರೆ ತುಂಬ ಬೇಜಾರು ಮಾಡ್ಕೊಳ್ತಾರೆ. ಇನ್ನು ಅವ್ರಿಗೆ ಮಾತ್ರ ನಾವು ನಿಧಾನಕ್ಕೆ ಹೇಳ್ತೀನಿ, ಯಾವ ಕಾರಣಕ್ಕೂ ಹೇಳಬೇಡಮ್ಮ ಅಂತ ಹೇಳ್ತಾರೆ. ಸರಿ ಅಣ್ಣ, ಇನ್ಯಾವತ್ತೂ ಈ ಥರ ಎಲ್ಲ ಮಾಡೋಕ್ಕೆ ಬಿಡಬೇಡಿ ಅಂತ ಹೇಳ್ತಾಳೆ. ಅಷ್ಟೊತ್ತಿಗೆ ಹರಿ ಮುತ್ತು ಇದ್ದವನು ಇನ್ನೊಂದು ಕೆಲಸ ಅಮ್ಮ ಅಂತ ಹೇಳ್ತಾಳೆ. ಏನಣ್ಣ ಅಂತ ಕೇಳ್ತಾರೆ. ಏನಿಲ್ಲ, ಮದುವೆ ಅಂತೂ ಆಗಿದೆ, ರಿಸೆಪ್ಷನ್ನು ಆಗಿ ಊರವರೆಲ್ಲ ನೋಡಿದ್ದಾರೆ, ತಾಳಿ ಶಾಸ್ತ್ರನೂ ಆಗಿದೆ, ನೀವು ಇಲ್ಲೇ ಇರ್ಬೋದಲ್ಲ ಅಂದಾಗ, ಇಲ್ಲ ಅಣ್ಣ, ನಾನು ಇಲ್ಲಿರೋಕ್ಕಾಗಲ್ಲ, ನನ್ನ ಆಸೆ ಕನಸಿದ್ದಿದ್ದೆ ನಾನು ಓದಬೇಕು ಅಂತ ಇದ್ದಿದ್ದು, ನಾನೊಂದು ಇಲ್ಲಿಂದ ಹೋಗಲೇಬೇಕಣ್ಣ, ಒಂದು ಹಾಸ್ಟೆಲ್ ನೋಡಬೇಕು, ಆಮೇಲೆ ನಾನು ಇಷ್ಟು ಬೇಗ ಮದುವೆ ಆಗಬೇಕು ಅಂತಿದ್ದಿದ್ರೆ ನಂಗೆ ಮದುವೆ ಅನ್ನೋದು ಯೋಚನೆನೇ ಇಲ್ಲ ಅಣ್ಣ, ನಾನು ಕೆಲ್ಸಕ್ಕೆ ಸೇರಬೇಕು, ನನ್ನ ಆಸೆ ಕನಸೇ ಬೇರೆ ಇದೆ ಅಂತ ಹೇಳ್ತಾರೆ. ಇಲ್ಲ ಅಮ್ಮ, ನಿನ್ನ ಆಸೆ ಕನಸಿಗೆ ನಾವು ಯಾವತ್ತೂ ಬುನಾದಿಯಾಗೇ ಇರ್ತೀವಿ, ಇಲ್ಲಿಂದನೇ ಮಾಡ್ಬೋದಲ್ಲ ಅಂತ. ಇಲ್ಲ ಅಣ್ಣ, ನಾನು ಇಲ್ಲಿಂದ ಹೋಗಲೇಬೇಕು ಅಂತ ಹೇಳ್ತಾರೆ. ಸರಿ ಅಮ್ಮ, ನಿನ್ನ ಆಸೆ ಕನಸೇನೇ ಬೇರೆ ಇದೆ, ಆದರೆ ನಾವು ಯಾವ ಕಾರಣಕ್ಕೂ ಯಾವಾಗಲೂ ನಿನಗೆ ಸಪೋರ್ಟಾಗಿರ್ತೀವಿ ಅಂತ ಮುತ್ತು ಹೇಳ್ತಾನೆ. ಆದರೆ ನೀವು ಇಲ್ಲಿರಬೇಕು ಅನ್ನೋದೇ ನಮ್ಮ ಆಸೆ ಅಂತ ಮುತ್ತು ಹೇಳಿ ಟೀ ಕುಡಿಯಮ್ಮ ಅಂತೇಳಿ ಅಲ್ಲಿಂದ ಹೋಗ್ತಾರೆ. ಚಂದನ ಅವ್ರು ಹೇಳಿದ್ನೇ ಯೋಚನೆ ಮಾಡ್ಕೊಂಡು ನಿಂತಿರ್ತಾನೆ. ಈ ಕಡೆ ನಟರಾಜ ಬೆಳಗ್ಗೆ ಎದ್ದೇಳ್ತಾನೆ. ಎದ್ದ ತಕ್ಷಣ ಅಯ್ಯೋ ಲಕ್ಷ್ಮೀ ರೇಖೆನೇ ಕಾಣಿಸ್ತಿಲ್ವಲ್ಲ ಅಂತ ನೋಡ್ತಾನೆ. ಅಷ್ಟೊತ್ತಿಗೆ ಚಂದನ ಬಟ್ಟೆ ಹರಡ್ಸ್ಕೊಂಡು ಖಾಲಿ ಬಕೆಟ್ ಇಟ್ಕೊಂಡು ಬರ್ತಾ ಇರ್ತಾಳೆ. ಅಷ್ಟು ಅವ್ರ ಅಪ್ಪನ ನೋಡಿ ಬಕೆಟ್ನ ಅಲ್ಲೇ ಇಟ್ಟು ಅಲ್ಲೇ ಬಾವಿ ಹಿಂದೆ ನಿಂತ್ಕೊತಾಳೆ. ಅವರಪ್ಪ ಬಂದು ಇದ್ಯಾರು ಬೆಳಗ್ಗೆನೇ ಖಾಲಿ ಬಕೆಟ್ ಇಟ್ಟಿದ್ದಾರಲ್ಲ ಅಂತ ಅದನ್ನು ದೂಡ್ತಾನೆ. ಮತ್ತು ಬೇವಿನ ಕಡ್ಡೀಲಿ ಹಲ್ಲುಜ್ಜಿ ಮುಖ ತೊಳೆದು ಸೈಕಲ್ ಸ್ಟಾರ್ಟ್ ಮಾಡ್ಕೊಂಡು ಅಲ್ಲಿಂದ ಸೀದಾ ಹೋಗ್ತಾನೆ. ಅದೆಲ್ಲ ಚಂದನ ನೋಡ್ತಾ ಇರ್ತಾಳೆ. ಈ ಕಡೆ ಬಾವಿ ಕಟ್ಟೆ ಹತ್ರ ಚಂದನ ತಾಳಿ ಇಟ್ಕೊಂಡು ನೋಡೋತ್ತಿಗೆ ಹರಿ ಬಂದು, ಓ ತಾಳಿ ನೋಡ್ತಾ ಇದ್ದಾರೆ, ಈ ತಾಳಿ ಸೆಂಟಿಮೆಂಟಿಂದಾದರೂ ಇವರು ಇಲ್ಲೇ ಇರುವಂಗೆ ಮಾಡಪ್ಪ ಭಗವಂತ ಅಂತ ಹರಿ ಹೇಳ್ತಾ ಇರ್ತಾನೆ. ಹರಿ ಬಂದು ಟೀ ಮಾಡ್ಕೊಂಬರಲಾ ಅಂತ ಕೇಳ್ತಾನೆ. ಬೇಡ, ಅಣ್ಣ ಕೊಟ್ಟರು ಅಂತ ಹೇಳ್ತಾರೆ. ಅಣ್ಣ ಅಂತ ಕರಿತಿದ್ದೀರಾ, ಏನಾದ್ರು ಬೇರೆ ಭಾವ ಅಂತ ಕರಿಬೋದಲ್ಲ ಅಂತಾರೆ. ಏನು, ನನಗೆ ಅಣ್ಣ ಅಂತಲೇ ಸರಿ ಇರೋದು, ನಾನು ಅವ್ರನ್ನ ಅಣ್ಣ ಅಂತಲೇ ಕರಿತೀನಿ ಅಂತ ಹೇಳ್ತಾರೆ. ಸರಿ ಆಯಿತು, ನೀವು ಬೇಗ ಹೊರಡಿ ಹೋಗೋಣ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಹರಿ ಇದ್ದವನು ಎಲ್ಲಿಗೆ? ಓ ಔಟಿಂಗ್ ಹೋಗೋಣ ಅಂತಿದ್ದೀರಾ, ಸರಿ ಸರಿ, ಬೆಂಗಳೂರಲ್ಲಿ ನೋಡಬೇಕಾದ ಪ್ಲೇಸು ತುಂಬ ಇದೆ, ಕಬ್ಬನ್ ಪಾರ್ಕ್ ಪ್ಯಾಲೇಸ್ ತುಂಬ ಇದೆ, ಇಲ್ಲ ಮೈಸೂರಿಗೆ ಹೋಗೋಣ, ಮೈಸೂರು ತುಂಬ ಚೆನ್ನಾಗಿದೆ, ನೈಟಲ್ಲಂತೂ ಮೈಸೂರು ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಏನು ಹರಿ, ಏನು ಮಾತಾಡ್ತಿದ್ದೀರಾ, ನಾನೇನು ನೆಂಟರು ಮನೆಗೆ ಬಂದಿದ್ದೀನಾ ಅಥವಾ ಪಿಕ್ನಿಕ್ಕಿಗೆ ಅಂತ ಬಂದಿದ್ದೀನ? ನಾನು ಹಾಸ್ಟೆಲಿಗೆ ಹೋಗಬೇಕು, ನಿನ್ನೆ ನೈಟ್ ನಾನು ಹೇಳಿದ್ನಲ್ಲ, ಬೇಗ ಹೊರಡಿ, ಹಾಸ್ಟೆಲ್ ಒಂದು ಇದು ಮಾಡಿ, ಮತ್ತು ನಿಮ್ಮ ಕೆಲಸ ನೀವು ನೋಡ್ಕೊಳ್ಳಿ, ನನ್ನ ಕೆಲಸ ನಾನು ನೋಡ್ಕೊಳ್ತೀನಿ ಅಂತ ಹೇಳ್ತಾರೆ. ಸರಿ ಅಂದ್ಕೊಂಡು ನಾನು ಈಗನೇ ಲಗೇಜ್ ಪ್ಯಾಕ್ ಮಾಡಿ ಕಾರಲ್ಲಿ ಇಡ್ತೀನಿ, ಮತ್ತು ಇಲ್ಲಿಗೆ ಬರೋ ಸಂದರ್ಭ ಏನು ಬೇಡ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಚಂದನ ಒಳಗೆ ಹೋಗ್ತಾಳೆ. ಹರಿ ಇದ್ದನು, ದೇವರೇ ಹೆಂಗಾರು ಮಾಡಿ ಇಲ್ಲಿ ತನಕ ಉಳಿಸ್ಕೊಂಡೆಪ್ಪ, ನೀನೇ ಏನಾದ್ರು ದಾರಿ ತೋರಿಸು ಅಂತ ಹರಿ ದೇವ್ರ ಹತ್ರ ಕೇಳ್ತಾ ಇರ್ತಾನೆ. ಇಷ್ಟು ಇವತ್ತಿನ ಸಂಚಿಕೆಯಲ್ಲಿ ನಡೆದಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.